ಕಾರವಾರದ ಬೈತ್ಕೋಲ್ ಬಳಿ ಆಕಸ್ಮಿಕ ಬೆಂಕಿ ಕಾಣಿಸಿಕೊಂಡ ಪರಿಣಾಮ ಮೀನುಗಾರಿಕೆ ಬೋಟ್ ಒಂದು ಧಗಧಗನೆ ಹೊತ್ತಿ ಉರಿದ ಘಟನೆ ನಡೆದಿದೆ. ಲಕ್ಷ್ಮಿ ಎಂಬ ಹೆಸರಿನ ಬೋಟ್ನಲ್ಲಿ ಬೆಂಕಿ ಕಾಣಿಸುತ್ತಿದ್ದಂತೆ ಮೀನುಗಾರರು ಕೂಡಲೇ ಸಿಲಿಂಡರ್ ಅನ್ನು ಸಮುದ್ರಕ್ಕೆ ಎಸೆದಿದ್ದಾರೆ. ಸಿಲಿಂಡರ್ ಸ್ಫೋಟಗೊಂಡಿದ್ದರೆ ಭಾರೀ ಅನಾಹುತ ಆಗುವ ಸಾಧ್ಯತೆ ಇತ್ತು. ಇದೀಗ ಭಾರೀ ಅನಾಹುತ ತಪ್ಪಿದಂತಾಗಿದೆ. ದಡದಲ್ಲಿದ್ದು ಮೀನುಗಾರರು ಏಕಾಏಕಿ ಬೆಂಕಿ ಕಂಡು ಭಯಗೊಂಡಿದ್ದಾರೆ. ಕಳೆದ ಎರಡು ತಿಂಗಳಿನಿಂದ ಹೇರಿದ್ದ ಮೀನುಗಾರಿಕೆ ನಿಷೇಧ ತೆರವುಗೊಳ್ಳಲು ಕೆಲವೇ ದಿನಗಳಷ್ಟೇ ಬಾಕಿ ಇದ್ದು, ಮೀನುಗಾರಿಕೆ ಸಿದ್ಧತೆಯಲ್ಲಿದ್ದ ಕಡಲ ಮಕ್ಕಳಿಗೆ ಈ ಅವಘಡ ಸ್ವಲ್ಪ ಬೇಸರ ತಂದಿದೆ. ಬಿಡುವಿನ ಅವಧಿಯಲ್ಲಿ ಬೋಟ್ಗಳ ಎಂಜಿನ್ ಸರ್ವಿಸ್, ಮುರಿದು ಹೋಗಿದ್ದ ಹಲಗೆಗಳ ಬದಲಾವಣೆ, ಬಲೆಗಳ ದುರಸ್ತಿ, ಹೊಸ ಬಲೆಗಳ ಖರೀದಿ, ಬೋಟ್ಗಳಿಗೆ ಬಣ್ಣ ಬಳಿದು ಸ್ವಚ್ಛಗೊಳಿಸುವುದು, ಪರವಾನಗಿ ನವೀಕರಣ, ಡೀಸೆಲ್ ಪಾಸ್ ಪುಸ್ತಕ, ಮೀನುಗಾರಿಕೆಗೆ ಆರಂಭಿಕ ಬಂಡವಾಳ ಕ್ರೋಢೀಕರಣ ಸೇರಿದಂತೆ ಮೀನುಗಾರಿಕೆಗೆ ಅಗತ್ಯ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಳ್ಳಲಾಗಿದೆ. ಬೋಟ್ಗಳಿಗೆ ತೋರಣ ಕಟ್ಟಿ ಹೂಮಾಲೆ ಹಾಕಿ ಈಗಾಗಲೇ ಪೂಜೆ ಮಾಡಿಕೊಂಡ ಮಾಲೀಕರು ಮೀನುಗಾರಿಕೆಗೆ ತೆರಳಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇನ್ನು ಮೀನುಗಾರರು ಕಳೆದ ಎರಡು ತಿಂಗಳಿನಿಂದ ಕೆಲಸವಿಲ್ಲದೆ ಇರುವಂತಾಗಿದ್ದು, ಇದೀಗ ಮತ್ತೆ ಮತ್ಸ್ಯ ಕಾರ್ಯ ಆರಂಭವಾಗಿದ್ದು ಕಡಲ ಮಕ್ಕಳಿಗೆ ಇನ್ನಿಲ್ಲದ ಸಂತಸ ತಂದಿದ್ದು, ಈ ಅವಘಡದಿಂದಾಗಿ ಕೊಂಚ ಆತಂಕ ಉಂಟು ಮಾಡಿದೆ. Nudisiri news desk, Honnavar.